ನಮ್ಮ ತಾಯಿಯಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ರೇಣುಕಾ ಶುಗರ್ ಫ್ಯಾಕ್ಟರಿಯ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಬ್ಬು ನುರಿಸುವ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿ ಬಹಳ ಸುಂದರವಾಗಿ ಮಾತನಾಡಿರುವಂತಹ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಾಗಿರುವಂತಹ ಜಿ ಎಂ ಸಾಹೇಬರಾಗಿರುವಂತಹ ನಮ್ಮವರೇ ಆಗಿರುವಂತಹ ನಮ್ಮ ಶೇಖ್ ಸಾಹೇಬ್ ಜಿ ಎಂ ಸಾಹೇಬ್ರವರೇ ಮತ್ತು ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಾಗಿರುವಂತಹ ನಮ್ಮ ಬಲಿಯಾನ್ ಸರ್ ಅವರೇ, ಯೂನಿಟಿನ ಎಲ್ಲ ಅಧಿಕಾರಿ ವರ್ಗದವರೇ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರೇ, ನಿಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು.
ಸರಿ.
ಈಗಾಗಲೇ ನಮ್ಮ ಶೇಖ್ ಸಾಹೇಬರಾಗ್ಲಿ ಬಲಿಯಾನ್ ಸರ್ ಆಗಲಿ ಬಹಳ ಸುಂದರವಾಗಿ ಮಾತನಾಡ್ಯಾರ. ಅವ್ರು ಏನೇನು ಮಾತಾಡಬೇಕು ಎಲ್ಲ ಮಾತಾಡ್ಯಾರ. ನಿಜವಾಗಿ ಕೂಡ ಅವ್ರು ಏನ್ ಹೇಳ್ಯಾರ ಅಂತಂದ್ರೆ, ಎಷ್ಟೆಲ್ಲ ಈ ರೇಣುಕಾ ಶುಗರ್ ಫ್ಯಾಕ್ಟ್ರಿ ಇಷ್ಟೊಂದು ಎತ್ತರಕ್ಕೆ ಹೋಗ್ಬೇಕಾದ್ರ ನೀವೇ ಕಾರಣ ಅಂತ ಅವ್ರು ಇವತ್ತಿನ ದಿವಸ ಹೇಳ್ಯಾರ. ನೀವೇ ಕಾರಣ, ನೀವೇ. ಎಂತ ಮಾತುಗಳು ಅವ್ರ ಹತ್ರ. ನನಗನಸ್ತ ಈ ಜೋಡಿ ಎಂದ್ ಬಂದ ಬಳಕ ಜೋಡಿ ಇವ್ರು ಅದರಲ್ಲ, ಇವ್ರು ಬಂದ ಬಳಕ ಫ್ಯಾಕ್ಟ್ರಿ ಇತಿಹಾಸ ಬದಲಾಗ್ಯದ ಅಂತ ನನಗನಸ್ತದ. ಬಹಳ ಒಳ್ಳೆಯ ಕೆಲಸವನ್ನು ಇವತ್ತಿನ ದಿವಸ ಅವರೆಲ್ಲ ಮಾಡ್ತಾ ಇದಾರೆ. ನಮಗೆಲ್ಲ ಬಹಳ ಸಂತೋಷ ಇದೆ. ಯಾಕಂದ್ರೆ ಈ ವರ್ಷ ಬೆಹತರೀನ್ ಸೀಸನ್ ಅಂತ ಹೇಳ್ಯಾರ ಸಾಹೇಬ್ರು. ಈ ವರ್ಷ ಮಳಿ ಬಹಳ ಚೆನ್ನಾಗಿ ಬಂದದ, ಕಬ್ಬು ಕೂಡ ಬಹಳಷ್ಟು ಅದ. ಹೋದ ವರ್ಷ ಕಬ್ಬು ಇರ್ಲಿಲ್ಲ, ಆದ್ರೂ ಕೂಡ ಬಹಳ ಪ್ರಯತ್ನ ಪಟ್ಟು ಕಬ್ಬವನ್ನು ತರಿಸಿ ನುರಿಸಿ ನಂಬರ್ ಒನ್ ಫ್ಯಾಕ್ಟರಿ ಮಾಡಿರುವಂತ ಕೀರ್ತಿ ಯಾರಿಗೆ ಸಲ್ತಂದ್ರ ಶೇಖ್ ಸಾಹೇಬ್ರಿಗೆ ಕೂಡ ಬಲಿಯನ್ ಸಾರಿಗೆ ಸಲ್ತದೆ ಎಂಬ ಮಾತನ್ನ ಈ ಸಂದರ್ಭವನ್ನ ಹೇಳ್ತಾ ಇದ್ದೀನಿ. ಯಾಕಂದ್ರೆ ರೈತರಿಗೆ ರೈತರಿಗೆ ಒಮ್ಮೊಮ್ಮೆ ಕಷ್ಟ ಬರ್ತವೆ, ರೈತರಿಗೆ ಅಷ್ಟೇ ಬರಂಗಿಲ್ಲ, ಫ್ಯಾಕ್ಟ್ರಿ ಕೂಡ ಕಷ್ಟ ಬರ್ತಾವ. ಕಷ್ಟ ಯಾರಿಗ್ ಬಿಟ್ಟಿಲ್ಲ, ಕಷ್ಟ ತಿಳಿದ ಮಹಾತ್ಮರಿಗೆ ಕೂಡ ಬಿಟ್ಟಿಲ್ಲ. ಈ ದೇ ಈ ಜಗತ್ತಿನೊಳಗೆ ಎಂತೆಂತ ಮಹಾತ್ಮರು ಹುಟ್ಟು ಬಂದಾರ, ಸೋಫಿ ಸಂತರು ಹುಟ್ಟು ಬಂದಾರ, ಅವ್ರಿಗೆ ಕೂಡ ಕಷ್ಟಗಳು ಬಂದಾವ. ಅಷ್ಟೇ ಯಾಕ ಭಗವಂತನಿಗೆ ಕಷ್ಟ ಬಿಟ್ಟಿಲ್ಲ. ಕೊಟ್ಟು ಮಾತನ್ನ ಯಪ್ಪ ನೀನೇ ಕೊಟ್ಟಿದ್ದಲ್ಲ, ನಾ ಯಾವಾಗ ಆಗ ಶಿವಾಂಗ ನೀ ಏನ್ ನನ್ಗೆ ಮಾಡ್ಕೋತೀವೋ, ನನಗೇನು ಮಾಡಕ್ಕಾಗಲ್ಲ, ನಾ ಭಗವಂತಿನಿ, ನನಗೇನು ಮಾಡಕ್ಕಾಗಲ್ಲ ಅಂತ ಹ್ಯಾಂಗಿರ್ಬೇಕಂದ್ರ ಭಗವಂತ ಇದ್ದಂಗ ಇರ್ಬೇಕು. ಭಗವಂತ ಇದ್ದಂಗ ಅಂತಂದ್ರೆ ಒಂದೇ ತೌಲಿ ಕೂತಿರಿ ನೀವು. ಭಗವಂತ ಹ್ಯಾಂಗ್ ಕೂತಾನ ಅಂತಂದ್ರೆ ಶಾಂತಿ ಸಮಾಧಾನ ಕೂತಾನ. ಹಂಗ ನೀವು ಕೂಡ ಕಷ್ಟ ಬಂದಾಕ್ರೆ ಹ್ಯಾಂಗ್ ಇರ್ಬೇಕು, ಎಷ್ಟೋ ಸಿಟ್ಟು ಬಂದ್ರು ಕೂಡ ಹ್ಯಾಂಗ್ ಇರ್ಬೇಕಂದ್ರೆ ಶಾಂತಿ ಸಮಾಧಾನ ಇರ್ಬೇಕು. ನಿಮ್ಗೆ ಒಮ್ಮೆ ಸಿಟ್ಟು ಬರ್ತದ, ಯಾರೇನಂದ್ರ ಯಾರು ಏನಾದ್ರು ಅಂದ್ರೆ ಸಿಟ್ಟು ಬರ್ತದ, ಆ ಒಂದ್ ಜೊತೆ ರೆಸ್ಪಾನ್ಸ್ ಮಾಡ್ತೀರಿ, ಮಾಡ್ಬಾರ್ದು. ಒಂದ್ ಹತ್ತು ನಿಮಿಷ ಕುತ್ಕೊಳ್ರಿ, ಅದು ಶಾಂತಿ ಸಿಟ್ಟು ಸಮಾಧಾನ ಆಗುತ್ತೆ. ನೀವ್ ಯಾರಿಗಾದ್ರು ಬೈದ್ರಿ ಒಂದು ಸಿಟ್ನಾಗ ಹಂಗ ಬೈದ್ರ ಅಂತ ತಿಳ್ಕೊಳ್ರಿ, ನೀವೇ ಮತ್ತೊಂದ್ ಹತ್ತು ನಿಮಿಷನಾಗ ಸುಮ್ಮನೆ ಬೈದಪ್ಪ, ನೀವು ಮನುಷ್ಯ ಇದು ಮಾಡ್ಕೋತೀರಿ. ಹ್ಯಾಂಗಿರ್ಬೇಕಂದ್ರೆ ಬಹಳ ಶಾಂತಿ ಸಮಾಧಾನ ತಾಳ್ಮೆಯಿಂದ ಮಾತ್ರ ಭಗವಂತನ ಕೃಪೆ ಯಾವತ್ತೂ ಕೂಡ ಆಗ್ತದ. ಹಂಗ ಈ ಫ್ಯಾಕ್ಟ್ರಿ ನಮ್ಮ ಮಾದೇವ ನಮ್ಮ ಮಾದೇವ ಸಾವುಕಾರ ಹೇಳ್ದಂಗ, ರೈತರು ಹೇಳ್ದಂಗ, ಈ ಮೊದಲು ಈ ಸೈಕಲ್ ಕೂಡ ಇರ್ಲಿಲ್ಲ. ಅವ್ರು ಹೇಳಿರುವಂತ ಮಾತು ಸತ್ಯ. ಇವತ್ತಿನ ದಿವಸ ಅವ್ರ ರೈತರು ಬ್ಯಾಂಕಿನ ಚೀಲ ಗಟ್ಲೆ ರೊಕ್ಕ ಮನೆಗೆ ಒಯ್ಬೇಕಾದ್ರೆ ಅದಕ್ಕೆ ಯಾರ್ದು ಯಾರ್ದು ಅದಕ್ಕೆ ಹಿನ್ನೆಲೆ ಯಾರ್ದಪ್ಪ ಅಂತಂದ್ರೆ ರೇಣುಕಾ ಶುಗರ್ ಫ್ಯಾಕ್ಟರಿಯ ಒಂದು ಆಶೀರ್ವಾದ ಅಂದ್ರೂ ಕೂಡ ತಪ್ಪಾಗಿಲ್ಲ. ಇವತ್ತಿನ ದಿವಸ ಒಂದೊಂದು ಚೀಲ ಗಟ್ಲೆ ಒಯ್ತಾ ಇದ್ದಾರೆ ಎಲ್ಲರೂ. ಗಾಡಿಗಳು ನಾಲ್ಕು ನಾಲ್ಕು ಗಾಡಿ, ಒಂದೊಂದು ಮನ್ಯಾಗ ನಾಲ್ಕು ನಾಲ್ಕು ಗಾಡಿ ಇದಾವ, ಆ ಬೋಲೆರೋ ಗಾಡಿ ಇದಾವ. ಎಂತೆಂತ ಎಂತೆಂತ ಮನಿ ಕಟ್ಟ್ಯಾರ. ಅವೆಲ್ಲ ಎದಕ್ಕೆ ಯಾರ ಪುಣ್ಯ ಅಂತಂದ್ರೆ ರೇಣುಕಾ ಶುಗರ್ ಫ್ಯಾಕ್ಟರಿ ಪುಣ್ಯ. ಯಾರು ಕೂಡ ಮರೆಯಕ್ಕೆ ಸಾಧ್ಯವಿಲ್ಲ. ಅದರಲ್ಲಿ ಸತ್ಯವಾಗಿ ನಾ ಪ್ರತಿ ವರ್ಷ ಕೂಡ ಹೇಳ್ತೀನಿ, ನಮ್ಮ ರೇಣುಕಾ ಶುಗರ್ ಫ್ಯಾಕ್ಟರಿ ಕಾಟ ಬಹಳ ಕರೆಕ್ಟ್ ಅದ, ಬಹಳ ಕರೆಕ್ಟ್. ಎಲ್ಲಾರು ಮಾತಾಡ್ತಾರೆ, ನಾ ನಾ ಹೇಳೋದಲ್ಲ, ಇಡೀ ರೈತರು ಕೂಡ ಹೇಳ್ತಾರೆ, ನಮ್ಮ ರೇಣುಕಾ ಶುಗರ್ ಫ್ಯಾಕ್ಟರಿ ಕಾಟ ಬಹಳ ಕರೆಕ್ಟ್ ಅದ. ಎಂದೂ ಕೂಡ ರೈತರಿಗೆ ಮೋಸ ಮಾಡಲಾರಂತ ಫ್ಯಾಕ್ಟರಿ ರೇಣುಕಾ ಶುಗರ್ ಫ್ಯಾಕ್ಟರಿ ಅದ. ನಾವು ಕೂಡ ನಾವು ನೋಡ್ತಾ ಇದೀವಿ. ಇದು ಉದ್ಘಾಟನೆ ಕೂಡ ನಾನೇ ಮಾಡೀನಿ. ಆ ಪ್ರತಿ ವರ್ಷ ಕೂಡ ನಮ್ಮ ನಾನು ಬರ್ತಾ ಇದ್ದೀನಿ. ನಿಜವಾಗಿ ಕೂಡ ಯಾವ ರೈತರು ಒಂದು ನಯಾ ಪೈಸೆ ಕೂಡ ಇಟ್ಕೊಳ್ಳಾರಂತ ಫ್ಯಾಕ್ಟ್ರಿ ರೇಣುಕಾ ಶುಗರ್ ಫ್ಯಾಕ್ಟರಿ ಅಂತಂದ್ರೂ ಕೂಡ ತಪ್ಪಾಗಿಲ್ಲ. ಎಷ್ಟು ಸಾಧ್ಯದ ಇವರು ನಮ್ಮ ಸಾಹೇಬ್ರು, ಶೇಖ್ ಸಾಹೇಬ್ರಾಗ್ಲಿ, ನಮ್ಮ ಬಲಿಯನ್ ಸರ್ ಆಗ್ಲಿ, ಒಟ್ಟ ಜನರ ಒಳ್ಳೆ ವಿಚಾರ ಮಾಡ್ತಾರೆ. ಎಲ್ಲರೂ ಅವ್ರು ಏನ್ ಮಾತಾಡಿದ್ರು ಸೇಫ್ಟಿ ಬಗ್ಗೆ ವಿಚಾರ ಮಾಡಿದ್ರು. ನೀವೆಲ್ಲ ಸೇಫ್ಟಿ ಇಲ್ಲೇ ಕೆಲಸ ಮಾಡ್ರಿ. ಯಾಕಂದ್ರ ನಿಮ್ದೆಲ್ಲಾ ಆ, ನಿಮ್ದೆಲ್ಲ ಫ್ಯಾಮಿಲಿ ಎಲ್ಲಾ ಜವಾಬ್ದಾರಿ ಎಷ್ಟೋ ಜನ ನಿಮ್ ಮೇಲೆ ಅದ. ನೀವು ತಿಂಗಳಿಗೆ ತಂದು ಕೊಟ್ಬಿಡಕ್ ಅವ್ರ ನಿಮ್ ಫ್ಯಾಮಿಲಿ ನಡೀತಿರ್ತದೆ. ಅದ್ರ ಸಲುವಾಗಿ ನೀವು ನೀವು ಬಹಳ ಸೇಫ್ಟಿಯಿಂದ ಕೆಲಸ ಮಾಡ್ರಿ ಅಂತ ನಮ್ಮ ಇಬ್ರು ಉಭಯ ಸಾಹೇಬ್ರು ಹೇಳ್ಯಾರ. ಅವ್ರು ಹೇಳಿದ ಮಾತನ್ನ ತಾವು ಕೇಳ್ರಿ. ಇದು ಫ್ಯಾಕ್ಟ್ರಿ ಯಾರ್ದು? ಮಲಿಬಾರ್ ಫ್ಯಾಕ್ಟ್ರಿ, ಮಲಿಬಾರ್ ಕಂಪನಿ ಫ್ಯಾಕ್ಟ್ರಿ ಅಲ್ಲ, ಇದು ನಮ್ಮ ಫ್ಯಾಕ್ಟ್ರಿ ಅಂತ ತಿಳ್ಕೊಂಡು ನಾವು ಕೆಲಸ ಮಾಡೋದು ಮಾತ್ರ ಈ ಫ್ಯಾಕ್ಟ್ರಿ ಕೂಡ ಇನ್ನೊಂದು ಇನ್ನೂ ಕೂಡ ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯತೆ ಎಂಬ ಮಾತನ್ನ ತಿಳಿಸಿ, ಈ ವರ್ಷ ಬಹಳ ರೆಕಾರ್ಡ್ ಬ್ರೇಕ್ ಆಗ್ತದ. ಆ ರೀತಿ ಈ ವರ್ಷ ಕೆಲಸ ಕೂಡ ಆಗ್ತದ. ನೀವೆಲ್ಲ ಮನಸ್ಸು ಮಾಡ್ರಿ. ನಮ್ಮ ಸಾಹೇಬರು ಕೂಡ ಈಗಾಗಲೇ ಅವರೆಲ್ಲ ಅವ್ರಿಬ್ರು ನೋಡ್ರಿ, ಒಂದ್ ಒಂದು ಟೀಮ್ ಚೆನ್ನಾಗಿ ಆಡ್ಬೇಕಾದ್ರೆ ಕ್ಯಾಪ್ಟನ್ ಚಂದ ಬೇಕು. ಇವ್ರಿಬ್ರು ಕ್ಯಾಪ್ಟನ್ ಹಿಂಗದ್ರ ಬಹಳ ಒಳ್ಳೆ ಕ್ಯಾಪ್ಟನ್ಗಳದಾರ. ಅದ್ರ ಸಲುವಾಗಿ ಫ್ಯಾಕ್ಟ್ರಿ ಇನ್ನೂ ಕೂಡ ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯತೆ ಎಂಬ ಮಾತನ್ನ ಈ ಸಂದರ್ಭ ತಿಳಿಸಿ, ಈ ವರ್ಷ ಬಹಳ ಬಹಳ ಚೆನ್ನಾಗಿ ಈ ವರ್ಷ ನುಡಿಸುವಂತ ಕಾರ್ಯ ಆಗ್ತದ. ನಂಬರ್ ಒನ್ ನಂಬರ್ ಒನ್ ಈ ಈ ಫ್ಯಾಕ್ಟ್ರಿ ನಮ್ಗೆಲ್ಲ ಈ ಭಾಗದೊಳಗ ಎಲ್ಲಕ್ಕಿಂತ ಹೆಚ್ಚು ನುಡಿಸಿ ನಂಬರ್ ಒನ್ ಫ್ಯಾಕ್ಟ್ರಿ ಆಗಿ ಈ ಹೊರಹೊಮ್ಮತದ ಅಂತ ನಾನು ಆಶೀರ್ವಾದ ಮಾಡುತ್ತಾ, ತಮ್ಮೆಲ್ಲರಿಗೆ ಭಗವಂತ ಯಾವತ್ತೂ ಕೂಡ ಒಳ್ಳೇದ್ ಮಾಡಿ, ಈ ಫ್ಯಾಕ್ಟ್ರಿ ಬರುವಂತ ಕಷ್ಟಗಳು ದೂರ ಆಗಲಿ, ಈ ಫ್ಯಾಕ್ಟ್ರಿ ಬರುವಂತ ಸಕಲ ಕಂಟಕಗಳು ದೂರ ಆಗಲಿ. ಈ ಫ್ಯಾಕ್ಟ್ರಿ ಮೇಲೆ ರೇಣುಕಾ ಯಲ್ಲಮ್ಮನ ಆಶೀರ್ವಾದ, ಭಾಗ್ಯವಂತಿ ತಾಯಿ ಆಶೀರ್ವಾದ, ಮಳಿಂದ್ರ ಶಿವಾಚಾರ್ಯ ಆಶೀರ್ವಾದ, ಆ ಭಗವಂತನ ಕೃಪೆ ಯಾವತ್ತೂ ಕೂಡ ಇರ್ಲಿ ಅಂತ ತಿಳಿಸಿ, ನಿಮ್ಮೆಲ್ಲರಿಗೂ ಕೂಡ ಭಗವಂತ ಆಯುಷ್ಯ ಕೊಡ್ಲಿ, ಈ ಎಲ್ಲ ನೆರೆದಿರುವಂತವರಿಗೆ ಆಯುಷ್ಯ ಕೊಡ್ಲಿ. ಈ ಫ್ಯಾಕ್ಟ್ರಿ ಯಾವತ್ತೂ ಕೂಡ ಹೆಸರು ಬರುವಂತ ಕೆಲಸ ತಾವೆಲ್ಲ ಮಾಡ್ರಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಈ ಫ್ಯಾಕ್ಟ್ರಿ ನುಡಿಸುವಂತ ಕಾರ್ಯ ಬಹಳ ಬಹಳ ಚೆನ್ನಾಗಿ ಆಗ್ಲಿ ಅಂತ ಮತ್ತೊಮ್ಮೆ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ನಾನು ಎರಡು ಮಾತು ವಿರಾಮ ಕೊಡ್ತಾ.